ಒಂದು ಅನುದಾನ ಕೇಳಿ ಮಾತಾಡಿದ್ದೀರಿ ಸದನದಲ್ಲಿ, ಅದನ್ನ ಇಟ್ಟುಕೊಂಡೇ ಟ್ರೋಲ್ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಅದಕ್ಕೆ?
ಬಹುಶಃ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೂ ಕೂಡ ತಮ್ಮ ಕ್ಷೇತ್ರದ ಆಗುಹೋಗುಗಳಿರ್ಬೋದು, ಬೇಡಿಕೆಗಳಿರ್ಬೋದು, ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಇರುವುದು ನಮ್ಮ ಅಧಿವೇಶನದಲ್ಲಿ. ಮೂರು ರೀತಿಯಲ್ಲಿ ಅಧಿವೇಶನಗಳು ನಡೀತದೆ. ಒಂದು ಮಳೆಗಾಲದ ಅಧಿವೇಶನ, ಒಂದು ಚಳಿಗಾಲದ ಅಧಿವೇಶನ, ಮತ್ತು ಮಾರ್ಚ್ನಲ್ಲಿ ನಡೆಯುವಂಥ ಅಧಿವೇಶನ. ಅದರಿಂದಾಗಿ ಕೆಲವೊಂದು ಅವಕಾಶಗಳು ಚರ್ಚೆ ಮಾಡಬೇಕಾದದ್ದು ಅನಿವಾರ್ಯತೆ ಆ ಒಂದು ಅಧಿವೇಶನದಲ್ಲಿ ಇರ್ತದೆ. ಅದರಿಂದಾಗಿ ನಾವು ಪ್ರತ ಹದಿನೈದು ದಿನ ಮುಂಚಿತವಾಗಿ ನಮಗೆ ಪ್ರಶ್ನೆ ಹಾಕಲಿಕ್ಕೆ ಅವಕಾಶಗಳಿರ್ತದೆ. ಪ್ರಶ್ನೆ ಹಾಕಿದ ಸಂದರ್ಭದಲ್ಲಿ ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಹಾಕ್ತೇವೆ. ಅದರಲ್ಲಿ ನಾಲ್ಕು ರೀತಿಯಲ್ಲಿ ನಮಗೆ ಕೇಳಲಿಕ್ಕೆ, ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಶೂನ್ಯ ವೇಳೆ, ಇನ್ನೊಂದು ಕಾಲಿಂಗ್ ಅಟೆನ್ಷನ್, ಇನ್ನೊಂದು ಗಮನ ಸೆಳೆಯುವುದು, ಇನ್ನೊಂದು ಚುಕ್ಕಿ ಗುರುತಿನ ಪ್ರಶ್ನೆ. ಬಹುಶಃ ನನ್ನ ಉಡುಪಿ ಕ್ಷೇತ್ರದ ಜನರ ಒಂದು ಸಮಸ್ಯೆಗಳಿಗೆ, ಅದೇ ರೀತಿ ಉಡುಪಿಯ ಪರ್ಯಾಯಕ್ಕೆ ಒಂದು ಅನುದಾನ ಕೊಡಬೇಕೆಂಬ ಉದ್ದೇಶ ಇಟ್ಕೊಂಡು ನಾನು ಪ್ರಶ್ನೆ ಹಾಕಿದ್ದೆ. ನನಗೆ ಚುಕ್ಕಿ ಗುರುತಿನಲ್ಲಿ ಅದಕ್ಕೆ ಅವಕಾಶವನ್ನು ಕೊಟ್ಟಿತ್ತು. ಅದರೊಬ್ಬ ಶಾಸಕನಾಗಿ ನನ್ನ ಕರ್ತವ್ಯವನ್ನು ಉಡುಪಿಯ ಸಮಸ್ಯೆಗಳು, ಯಾಕೆಂದರೆ ಕಳೆದ ಮೂರು ಅವಧಿಯಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ದಾಖಲೆಯ ಪ್ರಮಾಣದ ಮಳೆಯಾಗಿ ಇವತ್ತು ಸಂಪೂರ್ಣವಾಗಿ ರಸ್ತೆಗಳು ಕೊಚ್ಚಿ ಹೋಗಿದೆ, ಚರಂಡಿಗಳು ಕೊಚ್ಚಿ ಹೋಗಿದೆ. ಯಾವುದೇ ರೀತಿಯ ಗುಂಡಿ ಮುಚ್ಚಲಿಕ್ಕಾಗಿ ಯಾವುದೇ ರೀತಿಯ ಪ್ಯಾಚ್ ವರ್ಕ್ ಕಾಮಗಾರಿ ಮಾಡಲಿಕ್ಕೆ ಸರ್ಕಾರದಿಂದ ಅನುದಾನ ಬರ್ತಿಲ್ಲ. ಅದರಿಂದಾಗಿ ಸರ್ಕಾರದ ಗಮನ ಸೆಳೆಯಬೇಕಾದ್ರೆ ನನ್ನ ಆದ ಶಾಸಕನಾಗಿ ಆದ ಕರ್ತವ್ಯ. ಜನರು ನನ್ನನ್ನು ಆಯ್ಕೆ ಮಾಡಿದ್ದು ಕೂಡ ಜನರ ಸೇವೆ ಮಾಡಲಿಕ್ಕೆ. ಆದರೆ ಆ ಪೀಠಕ್ಕೆ ಗೌರವ ಕೊಟ್ಟು ನಾವು ಸುಮ್ಮನಿದ್ದೇವೆ. ಸನ್ಮಾನ್ಯ ಸ್ಪೀಕರ್ ಖಾದರ್ ಅವರು ಭಾಳಷ್ಟು ಹಗುರವಾಗಿ ಹಿಂದೂ ಧರ್ಮದ ಹರಿಕಥೆಯ ಬಗ್ಗೆ ಭಾಳ ಹಗುರವಾಗಿ ಅದನ್ನು ಟೀಕೆ ಮಾಡೋ ರೀತಿಯಲ್ಲಿ ಅವರು ಅದನ್ನು ಅಲ್ಲಿ ಪ್ರಸ್ತಾವ ಮಾಡಿದರು. ಕೇವಲ ನಾನೊಬ್ಬ ಶಾಸಕನಾಗಿ ತಾವು ನೋಡಿರ್ಬೋದು, ವಿಧಾನಸೌಧದ ಈ ಚರ್ಚೆಗಳಲ್ಲಿ ಕೇವಲ ಒಂದು ಅರ್ಥಪೂರ್ಣವಾಗಿ ನಾವು ಚರ್ಚೆ ಮಾಡ್ತೇವೆ ಬಿಟ್ಟರೆ ಬೇರೆ ಯಾವುದೇ ರೀತಿಯ ದಾರಿ ತಪ್ಪುವಂಥ ಪ್ರಯತ್ನಗಳು ಮಾಡೋದಿಲ್ಲ. ಆದರೆ ಖಾದರ್ ಅವರಿಗೆ ತಿಳಿದಾಗೆ ಭಾಳಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ದಾರಿ ತಪ್ಪಿಸುವಂಥ ಒಂದೊಂದು ಗಂಟೆ ಚರ್ಚೆಗಳನ್ನು ಮಾಡ್ತಾರೆ. ಆದರೆ ಕೇವಲ ನಾನು ಮಾತಾಡಿದೆ ಎರಡು ನಿಮ್ ಎರಡು ನಿಮಿಷ ನಲವತ್ತಾರು ಸೆಕೆಂಡ್, ಕೇವಲ ಮೂವತ್ತು ಸೆಕೆಂಡಲ್ಲಿ ಮಾತಾಡುವಾಗಲೇ ಸಹ ನಮ್ಮ ಸಭಾಧ್ಯಕ್ಷರಿಗೆ ಅದನ್ನು ಸಹಿಸುವಂಥದ್ದಾಗಲಿ. ಯಾಕೆಂದರೆ ಉಡುಪಿ ಜಿಲ್ಲೆ ಒಂದು ಹಿಂದುತ್ವದ ಜಿಲ್ಲೆ ಎಂಬುದನ್ನು ಅವರಿಗೆ ಗೊತ್ತುಂಟು. ಅದರಿಂದಾಗಿ ಪರ್ಯಾಯದ ವಿಚಾರ ಇರ್ಬೋದು, ಉಡುಪಿ ಅಭಿವೃದ್ಧಿ ಬಂದಾಗ ಅವರು ನೇರವಾಗಿ ಒಂದು ಬೇರೆ ರೀತಿಯಲ್ಲಿ ಟೀಕೆ ಮಾಡುವಂಥ ಒಂದು ಕೆಲಸ ಕಾರ್ಯ ಮಾಡಿದ್ರು. ಇವತ್ತೊಬ್ಬ ಶಾಸಕನಾಗಿ ಆ ಪೀಠಕ್ಕೆ ಗೌರವ ಕೊಡ್ತೇನೆ. ಆ ಗೌರವವನ್ನು ಉಳಿಸುವಂಥ ಕೆಲಸ ಸನ್ಮಾನ್ಯ ಅಧ್ಯಕ್ಷರು ಮಾಡಬೇಕಾಗಿದೆ. ಯಾಕೆಂತ ಹೇಳಿದರೆ ಅವರ ಶಾಸಕರಾಗಿ ಬೇರೆ ವೇದಿಕೆಯಲ್ಲಿ ಅದಕ್ಕೆ ಯಾವುದಾದ್ರು ಟೀಕೆ ಮಾಡಿದಾಗ ಖಂಡಿತವಾಗಿ ಒಬ್ಬ ಶಾಸಕನಾಗಿ ಅವರ ಅಪ್ಪನ ಹೆಸರಲ್ಲಿ ಅವರು ಓಟ್ ಕೇಳಿ ಅವ್ರು ಶಾಸಕರಾದವರು. ನಾವು ಆ ರೀತಿ ಅಲ್ಲ, ನಾವು ತಳಮಟ್ಟದಲ್ಲಿ ಹಂತ ಹಂತವಾಗಿ ಕಾರ್ಯಕರ್ತರಾಗಿ ಬೆಳೆದು ಇವತ್ತು ಶಾಸಕರಾದವರು. ಅದರಿಂದಾಗಿ ಶಾಸ ಖಾದರ್ ಅವರಿಗೆ ಈ ಒಂದು ಮಾಧ್ಯಮದ ಮೂಲಕ ನಾನು ಅವನಿಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ತಮ್ಮ ಪೀಠದ ಗೌರವವನ್ನು ಉಳಿಸುವಂಥ ಕೆಲಸ ತಾವು ಮಾಡಬೇಕು. ಯಾಕೆಂದರೆ ಈಗಾಗಲೇ ಕಾರ್ಯಕರ್ತರು ಭಾಳಷ್ಟು ಚರ್ಚೆಗಳನ್ನು ಮಾಡ್ತಿದ್ದಾರೆ. ನಿನ್ನೆ ದಿನ ಅವರು ಉಡುಪಿಯ ಪರ್ಯಾಯದ ಪುತ್ತಿಗೆ ಶ್ರೀಗಳ ಕಾರ್ಯಕ್ರಮ ಬರುವ ಸಂದರ್ಭದಲ್ಲಿ ಅವರಿಗೆ ಕಪ್ಪು ಬಾವುಟ ತೋರಿಸ್ಬೇಕು, ಅವರಿಗೆ ಧಿಕ್ಕಾರ ಆಗಬೇಕೆಂಬ ತಯಾರಿಗಳನ್ನಾಗಿತ್ತು. ಭಾಳಷ್ಟು ಜನ ನನಗೆ ಹೇಳಿದರು ಈ ರೀತಿಯಲ್ಲಿ ಅವರು ಈ ರೀತಿಯ ವರ್ತನೆ ಸರಿಯಲ್ಲ ಅಂತ. ಆದರೆ ನಿನ್ನೆ ಅವರು ಬರುವ ಕಾರ್ಯಕ್ರಮವನ್ನು ಕೂಡ ರದ್ದು ಮಾಡಿ ಬರೋದೇ ಅವರು ಕುತ್ಕೊಂಡಿದ್ದಾರೆ. ಅದರಿಂದಾಗಿ ಖಾದರ್ ಅವರಿಗೆ ಈ ಮಾಧ್ಯಮದ ಮೂಲಕ ಎಚ್ಚರಿಕೆ ಮಾಡ್ತೇನೆ. ಆ ಪೀಠಕ್ಕೆ ಕೊಡುವಂಥ ಗೌರವವನ್ನು ಕೊಡ್ತೇವೆ. ಆ ಪೀಠಕ್ಕೆ ಇರುವಂಥ ಗೌರವವನ್ನು ಉಳಿಸುವಂಥ ಕೆಲಸ ತಾವು ಮಾಡಬೇಕಾಗಿದೆ. ಯಾಕೆಂದರೆ ಚಳಿಗಾಲದ ಅಧಿವೇಶನದಲ್ಲಿ ಯಾರಿಗೆ ಚಳಿ ಬಿಡಿಸಬೇಕೆಂಬುದು ಕೂಡ ನಮಗೆ ಗೊತ್ತುಂಟು. ಅದರಿಂದಾಗಿ ಅವರ ಗೌರವವನ್ನು ಉಳಿಸುವಂಥ ಕೆಲಸ ಮಾಡಲಿ, ಇಲ್ಲದಿದ್ದರೆ ಸರಿಯಾದ ಉತ್ತರವನ್ನು ಸರಿಯಾದ ಸಂಬಂಧದಲ್ಲಿ ನಾವು ನೀಡಲಿಕ್ಕೆ ಬದ್ಧರಿದ್ದೇವೆ. ಬಹುಶಃ ಇನ್ನೊಂದೇನಂತ ಹೇಳಿದರೆ, ಖಾದರ್ ಅವರು ಕೂಡ ಇವತ್ತು ಓಲೈಕೆ ರಾಜಕೀಯ ಮಾಡ್ತಿದ್ದಾರೆ. ಯಾಕೆಂದರೆ ಅವರು ಎರಡೂವರೆ ವರ್ಷ ಅವಧಿ ಆಯ್ತು ಈಗ ಸ್ಪೀಕರ್ ಆಗಿ. ಅವರು ಮುಂದಿನ ಸರ್ಕಾರ, ಮುಂದಿನ ಮುಖ್ಯಮಂತ್ರಿ ಬದಲಾದಾಗ ಸಚಿವರಾಗುವ ಒಂದು ಆಸೆ ಇಟ್ಕೊಂಡಿದ್ದಾರೆ. ಅದರಿಂದಾಗಿ ಹಿಂದುತ್ವದ ವಿಚಾರದಲ್ಲಿರುವಂಥ ಶಾಸಕರ ಬಗ್ಗೆ ಟೀಕೆ ಮಾಡಿದರೆ ಅವರ ಹೈಕಮಾಂಡ್ ಅದಕ್ಕೆ ಸ್ವಲ್ಪ ಬೆನ್ನೆ ತುರುವಂಥ ಕೆಲಸ ಮಾಡಬಹುದು ಎಂಬ ಒಂದು ನಾಟಕವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಉಂಟು. ಅದರಿಂದಾಗಿ ಖಾದರ್ ಅವರಿಗೆ ಉಡುಪಿಯ ಜನರ ಮೂಲಕ ಅವರು ಉಡುಪಿಯ ಜನರಿಗೆ ಕ್ಷಮೆ ಯಾಚನೆ ಮಾಡಬೇಕು. ಪರ್ಯಾಯದಂಥ ಕಾರ್ಯಕ್ರಮ ಇತಿಹಾಸ ಪ್ರಸಿದ್ಧ ಕಾರ್ಯಕ್ರಮ, ಪರ್ಯಾಯದ ಸಂದರ್ಭದ ವಿಚಾರ ಬಂದಾಗ ಕೂಡ ಅವರು ಈ ರೀತಿ ಟೀಕೆ ಮಾಡೋದು ಸರಿಯಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರು ಅದನ್ನು ತಿದ್ದಿಕೊಳ್ಳದಿದ್ದರೆ ಮುಂದಿನ ದಿನದಲ್ಲಿ ಸರಿಯಾದ ಅದಕ್ಕೆ ಉತ್ತರ, ಅದರ ಪರಿಣಾಮವನ್ನು ಅವರು ಎದುರಿಸಬೇಕಾಗ್ತದೆ.